ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಈ ಟಿ ಇ ಟಿ ಎಕ್ಸಾಮ್ಸ್ಗಾಗಲಿ N M M S exam ಸಂಬಂಧಪಟ್ಟಂತ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಿರ್ತಿರ್ತಾನೆ. ರಾಜ್ಯಶಾಸ್ತ್ರದ ಮೇಲೆ ಪ್ರಶ್ನೆಗಳು ಬರ್ತಿರ್ತಾವು, ಸಮಾಜ ವಿಜ್ಞಾನದ ಮೇಲೆ ಪ್ರಶ್ನೆಗಳು ಬರ್ತಿರ್ತಾವು. ಆ ಪ್ರಶ್ನೆಗಳು ಬಂದಾಗ ಯಾವ ಥರ ಕ್ವಶನ್ಸ್ಗಳನ್ನು ನಾವು ಬಿಡಿಸ್ಕೋಬೇಕು ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೊತ ಬರ್ರಿ. ಸಿಂಪಲ್ ಆಗಿ ನೇರವಾದ ಪ್ರಶ್ನೆ, ನೇರವಾದ ಆನ್ಸರ್ಸ್ಗಳನ್ನ ಹೇಳ್ತಿರ್ತೀವಿ. ಯಾವ ಥರ ಇದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಫಸ್ಟ್ ಪ್ರಶ್ನೆ, ರೆಗ್ಯುಲೇಟಿಂಗ್ ಕಾಯ್ದೆಗೆ ಸಂಬಂಧಿಸದಲ್ಲದಿರುವ ಅಂದ್ರೆ ಸಂಬಂಧಿಸಿದಿಲ್ಲದಿರುವ ಅಂಶ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಈಗ ರೆಗ್ಯುಲೇಟಿಂಗ್ ಆಕ್ಟ್ ಇದು ಹದಿನೇಳುನೂರ ಎಪ್ಪತ್ಮೂರು ಒಳಗಡೆ ಏನಾಗ್ತದಪ್ಪ ಅಂದ್ರೆ ಜಾರಿಗೆ ಬರ್ತದ. ಅದರ ಅಲ್ಲಿ ರಾಬರ್ಟ್ ಕ್ಲೈವ್ ಅಂತ ಒಬ್ಬ ವ್ಯಕ್ತಿ ಬರ್ತಿರ್ತಾನೆ. ನೀವು ಸಮಾಜ ವಿಜ್ಞಾನ ಓದುವ ಹೊತ್ನ್ಯಾಗಾದ್ರೂ ಇದು ಬಂದು ಹೋಗುತ್ತದ, ಸಂವಿಧಾನ ಓದುವ ಹೊತ್ನ್ಯಾಗೂ ಕೂಡ ರೆಗ್ಯುಲೇಟಿಂಗ್ ಆಕ್ಟ್. ಯಾಕಪ್ಪ ಅಂದ್ರೆ ಇಲ್ಲಿ ಸುಪ್ರೀಂ ಕೋರ್ಟ್ನ ಸ್ಥಾಪನೆ ಕೂಡ ಅದಕ್ಕೆ ರಿಲೇಷನ್ಸ್ ಇರುವುದರಿಂದ, ನಿರ್ದೇಶಕ ಮಂಡಳಿಯ ರಚನೆ ಇರುವುದರಿಂದ, ಗವರ್ನರ್ ಜನರಲ್ ಹುದ್ದೆಯ ರಚನೆಗೆ ಸಂಬಂಧಪಟ್ಟಂಥದ್ದು ಈ ರೆಗ್ಯುಲೇಟಿಂಗ್ ಕಾಯ್ದೆ ಒಳಗಡೆ ಬರ್ತದೆ. ಅವಾಗ ಅಲ್ಲಿ ಓದ್ಕೋತೀವಿ. ಆದ್ರೆ ಇಲ್ಲಿ ಚುನಾವಣಾ ಮತಗಟ್ಟೆ ಅಂದ್ರೆ ಪ್ರತ್ಯೇಕ ಮತಗಟ್ಟೆ ಚುನಾವಣೆಗೆ ಸಂಬಂಧಿಸಿದಂತ ಒಂದು ಆಕ್ಟಪ್ಪ ಅಂದ್ರ ಮಿಂಟೋ ಮಾರ್ಲೆ ಸುಧಾರಣೆ ಅಂತ ಹೇಳಿ ಕರಿತೀವಿ ನಾವು. ಹತ್ತೊಂಬತ್ತು ನೂರ ಒಂಬತ್ತು ಅಲ್ಲ, ಮಿಂಟೋ ಮಾರ್ಲೆ ಸುಧಾರಣೆ. ಹ್ಮ್ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಚೆಮ್ಸ್ಫರ್ಡ್ ಅಂತ ಹೇಳಿ ಬರ್ತೀವಿ. ಹತ್ತೊಂಬತ್ತು ನೂರ ಒಂಬತ್ತು ಇದು ಮಿಂಟೋ ಮಾರ್ಲೆ ಚಳುವಳಿ ಅಂತ ಹೇಳಿ ಕರಿತೀವಿ. ಲಾರ್ಡ್ ಮಿಂಟೋನನ್ನ ಈ ಪ್ರತ್ಯೇಕ ಚುನಾವಣಾ ಮತಗಟ್ಟೆಯನ್ನ ಮಾಡೋದ್ರ ಸಲುವಾಗಿ ಆತನನ್ನ ಹಿಂದೂ ಮತ್ತು ಮುಸ್ಲಿಮರಿಗೆ ಸಪರೇಟ್ ಆಗಿ ಮತಗಟ್ಟೆಗಳನ್ನು ಮಾಡ್ತಾನೆ. ಅದಕ್ಕೋಸ್ಕರ ಆತನನ್ನ ಕೋಮುವಾದಿ ಪಿತಾಮಹ ಅಂತ ಕೂಡ ನಾವು ಕರಿತೀವಿ. ಇದು ಇತಿಹಾಸದ ನೋಡ್ತೀವಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ ಟಿಪ್ಪು ಸುಲ್ತಾನನ ಅಧಿಕಾರಾವಧಿ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಆನ್ಸರ್ಸ್ನ ಟಿಕ್ ಮಾಡಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ ಇದು ಆಲ್ರೆಡಿ ಒಂದು ಕ್ವಶನ್ ಪೇಪರ್, ಅಂದ್ರೆ ಅಫಿಷಿಯಲ್ ಕ್ವಶನ್ ಪೇಪರು ಈ ತರ ಇರ್ತಾವ ಅನ್ನೋದು ತಮ್ಗೆ ಗೊತ್ತಿರಲಿ. ಸರ್, ಟಿಪ್ಪು ಸುಲ್ತಾನ್ ಮೈಸೂರಿನ ಹುಲಿ ಅಂತ ಹೇಳಿ ಕರಿತೇವೆ. ಹೀಗಾಗಿ ಆ ಹೈದರಾಲಿಯ ಮಗ ಈತ ಏನ್ ಮಾಡ್ತಾನಪ್ಪ ಅಂದ್ರೆ ಪ್ರಮುಖ ಎರಡು ಆಂಗ್ಲೋ ಮೈಸೂರು ಯುದ್ಧಗಳ ಒಳಗಡೆ ಭಾಗವಹಿಸ್ತಾನೆ. ಹಾಗಾದ್ರೆ ಆತನ ಕಾಲಾವಧಿ ಕೇಳಿದ್ದಾರೆ. ಸರ್, ನಿಮಗೆ ಆತನ ಏನಪ್ಪಾ ಅಂದ್ರೆ ಆತನ ಮರಣ ಹೊಂದಿದ್ದ ಡೇಟ್ ಗೊತ್ತಿತ್ತಪ್ಪ ಅಂದ್ರೆ ಕೂಡ, ಹುಟ್ಟಿದ್ ಗೊತ್ತಿಲ್ಲ ಅಂದ್ರೂ ಮರಣ ಹೊಂದಿದ ಡೇಟ್ ಅಂತೂ ಎಲ್ಲರೂ ನೆನಪಿಟ್ಟಿರ್ತಾರೆ. ಯಾಕಪ್ಪ ಅಂದ್ರೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಅಷ್ಟೊಂದು ಪ್ರಭಾವಶಾಲಿ ಯುದ್ಧ ಅದು. ಇಲ್ಲಿ ನೋಡ್ರಿ, ತೊಂಬತ್ತು ಕೊಟ್ಟಿದ್ದಾನೆ, ಹದಿನೆಂಟುನೂರು ಕೊಟ್ಟಿದ್ದಾನೆ, ಹದಿನೆಂಟುನೂರು ಶತಮಾನ, ಇದು ಹದಿನೇಳುನೂರನೇ ಶತಮಾನ ಐತಿ, ಇವು ಸಂಬಂಧ ಇಲ್ಲ. ಹಾಗಾದ್ರೆ ಇಲ್ಲಿ ನೋಡ್ರಿ, ಆ ಇಲ್ಲಿ ಎಪ್ಪತ್ತೇಳು ಐತಲ್ಲ, ಇಲ್ಲಿ ಹದಿನೇಳುನೂರ ಐವತ್ತರಿಂದ ಅಂದ್ರೆ ಆತ ಜನಿಸಿದ್ದೆ ಹದಿನೇಳುನೂರ ಐವತ್ತರ ಮೇಲೆ. ಹೀಗಾಗಿ ಹದಿನೇಳುನೂರ ತೊಂಬತ್ತೊಂಬತ್ತು ಇಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಅಂತ ಕರಿತೀವಿ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಒಳಗಡೆ ಟಿಪ್ಪು ಸುಲ್ತಾನ್ ಏನಾಗ್ತಾನಪ್ಪ ಅಂದ್ರೆ ಅಸುನೀಗ್ತಾನೆ. ಹೀಗಾಗಿ ನಾವು ಅವನ ಕಾಲಾವಧಿ ಅಂತೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಅಂತೇಳಿ ನೋಡ್ಕೊತ ಬಂದಾಗ ಕೆಳಗಿನ ಸರಿಯಾದ ಜೋಡಿಯನ್ನ ಗುರುತಿಸ್ರಿ ಅಂತ ಕೊಟ್ಟಿದ್ದಾರೆ. ಸರಿಯಾದ ಜೋಡಿಯನ್ನು ಗುರುತಿಸ್ರಿ. ಬಕ್ಸರ್ ಕದನ ಅಂತ ಹೇಳಿ ಕರಿತೀವಿ. ಬಕ್ಸರ್ ಕದನ ಎಷ್ಟಪ್ಪ ಅಂದ್ರೆ ಹದಿನೇಳುನೂರ ಅರವತ್ತ ನಾಲ್ಕು ಅಂತ ಹೇಳಿ ಕರಿತೀವಿ ಬಕ್ಸರ್ ಕದನ.
ಅದು Mir Jafar versus Robert Clive ನಡುವೆ ನಡೀತು. ಸರಿಯಾದದನ್ನು ಗುರುತಿಸ್ರಿ ಅಂತ ಹೇಳ್ತಾರೆ. ಇಲ್ಲಿ ರಾಬರ್ಟ್ ಕ್ಲೈವ್ ಅಂತಿರುವುದರಿಂದ ಇದು ತಪ್ಪಾಯಿತು. ಇನ್ನು ನೆಕ್ಸ್ಟ್ ವಾಂಡಿವಾಸ್ ಕದನ ಅಂತ ಕರಿತೀವಿ, ಹದಿನೇಳುನೂರ ಅರವತ್ತು ವಾಂಡಿವಾಸ್ ಕದನ. ಇದು ಪೋರ್ಚುಗೀಸರು ವರ್ಸಸ್ ಈಸ್ಟ್ ಇಂಡಿಯಾ ಕಂಪ್ನಿ ಅಂತ ಕೊಟ್ಟಿದ್ದಾರೆ. ಈಸ್ಟ್ ಇಂಡಿಯಾ ಕಂಪ್ನಿ ಜೊತೆ ಅಲ್ಲ, ಇದು ಇಂಗ್ಲೀಷರು ಅಂತ ಕೊಡಬೇಕು. ಹೀಗಾಗಿ ಇದು ಈಸ್ಟ್ ಇಂಡಿಯಾ ಕಂಪ್ನಿ ಅಂತ ಕೊಟ್ಟಿದ್ದಾರೆ. ಪೋರ್ಚುಗೀಸ್ ವಾಂಡಿವಾಸ್ ಕದನ ಅಂತ ಹೇಳ್ತಿರ್ತೀವಿ. ಇದನ್ನ ಭಾರತ ದೇಶದ ವಾಟರ್ಲೂ ಕಾಳಗ ಅಂತ ಕರೀತಾರೆ. ಹೀಗಾಗಿ ವಾಂಡಿವಾಸ್ ಕದನ ಅಂದ್ರೆ ಹದಿನೇಳುನೂರ ಅರವತ್ತು ನೆನಪಿರಲಿ. ಇನ್ನು ಪ್ಲಾಸಿ ಕದನ ಸಿರಾಜ್ ಉದ್ ದೌಲ್ ವರ್ಸಸ್ ಫ್ರೆಂಚರು. ಇಲ್ಲಿ ಸಿರಾಜ್ ಉದ್ ದೌಲ ಓಕೆ, ಆದರೆ ಹದಿನೇಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ನಡೀತದೆ. ಆದರೆ ಇಲ್ಲಿ ಸಿರಾಜ್ ಉದ್ ದೌಲ್ ಓಕೆ, ಆದರೆ ಫ್ರೆಂಚರಲ್ಲ, ಇದು ಬ್ರಿಟಿಷರ್ ಆಗಬೇಕಾಗಿತ್ತು ಅಥವಾ ಇಂಗ್ಲೀಷರ್ ಅಂತ ಆಗಬೇಕಾಗಿತ್ತು. ಇಲ್ಲಿ ಕೊಟ್ಟಿದ್ದಾರೆ, ಇದು ಅಲ್ಲ. ಹಾಗಾದ್ರೆ ಯಾವುದಪ್ಪ ಅಂದ್ರೆ ಪೋರ್ಟೋನೋವಾ ಕದನ ಅಂತ ಕರಿತೀವಿ, Hyder Ali versus East India Company. ಇದಕ್ಕೆ ಇವು ಮೂರು ಅಲ್ಲಪ್ಪ ಅಂದ್ರೆ ಇನ್ನು ಆಟೋಮೆಟಿಕ್ ಇದೇನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇದಕ್ಕೆ ಆಪ್ಷನ್ಸ್ ಏನು ಮಾಡಕಪ್ಪ ಅಂದ್ರೆ ನಾವು ಟಿಕ್ ಮಾಡ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಅಂತೇಳಿ ನೋಡ್ಕೊತ ಬಂದಾಗ ಜವಾಹರ್ಲಾಲ್ ನೆಹರು ಅವರಿಗೆ ಸಂಬಂಧಿಸಿದಂಥ ಹೇಳಿಕೆಗಳು ಅಂತ ಕೊಟ್ಟಿದ್ದಾರೆ. ಭಾರತ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಅಂತಂತಂದಾಗ ಜವಾಹರ್ಲಾಲ್ ನೆಹರು ಅಂತ ಹೇಳಿ ಕರೀತಾರೆ. ಅವರಿಗೆ ಸಂಬಂಧಿಸಿದಂಥ ಹೇಳಿಕೆಗಳನ್ನು ನೋಡಿದಾಗ ಹದಿನೇಳುನೂರ ಅರವತ್ತೇಳರ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಇಲ್ಲಿ ಹದಿನೇಳುನೂರ ಅರವತ್ತೇಳರ ರಾಷ್ಟ್ರೀಯ ಕಾಂಗ್ರೆಸ್ ಹತ್ತು ಸಾರಿ ಹತ್ತೊಂಬತ್ತು ನೂರ ಅರವತ್ತೇಳು ಅಂತ ಕೊಟ್ಟಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರಾಗ ನಮಗೆ ಸ್ವಾತಂತ್ರ್ಯ ಸಿಕ್ಕದ. ಇದು ಅರವತ್ತೇಳು ಇರೋದ್ರಿಂದ ಇದು ಒಂದಂತೂ ತಪ್ಪಾಯ್ತು. ಇಲ್ಲಿ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಅಂತ ಹೇಳಿ ಕೇಳ್ತಾರೆ. ಇದು ನಿಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಳ್ರಿ. ಇನ್ನು ನೆಕ್ಸ್ಟ್ ಮತ್ತು ಹೊತ್ತು ಚೆಕ್ ಮಾಡ್ಕೊತ ಬರ್ಬೇಕು. ಹತ್ತೊಂಬತ್ತು ನೂರ ಮೂವತ್ತ ನಾಲ್ಕರಲ್ಲಿ ಕಾಂಗ್ರೆಸ್ನೊಳಗೆ ಸಮಾಜವಾದಿ ಪಕ್ಷದ ಸ್ಥಾಪನೆಯನ್ನ ಮಾಡಿದರು ಅಥವಾ ಸಂವಿಧಾನದ ರಚನಾ ಸಮಿತಿಯ ಅಧ್ಯಕ್ಷರಾದರು ಅಂತೆ. ನೋಡ್ರಿ, ಸಂವಿಧಾನದ ರಚನಾ ಸಮಿತಿಯ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ತಾತ್ಕಾಲಿಕವಾಗಿ ಸಚ್ಚಿದಾನಂದ ಸಿನ್ಹಾ ಅಂತೇಳಿ ಹೆಸರನ್ನು ನೋಡಿರ್ತಿರ್ತಾರೆ. ಇವರು ಸಂವಿಧಾನದ ರಚನಾ ಸಮಿತಿ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಇರೋದರಿಂದ ಇವರ ಇಲ್ಲಿ ಆಪ್ಷನ್ಸ್ನ ರಿಮೂವ್ ಮಾಡಬೇಕು. ಈ ಸದ್ಯ ನಿಮಗೆ ಇವು ಎರಡೇ ಗೊತ್ತದ ಅಂತ ತಿಳ್ಕೊಳ್ರಿ. ಈ ಸದ್ಯ ಏನು ಕ್ಯಾನ್ಸಲ್ ಆಯಿತು, ಇಲ್ಲಿ ಇದು ಏನಾಯ್ತು, ಎ ಬಿ ಸಿ, ಇದು ಡಿ, ಇದು ಡಿ ಅಂತ ತಗೊಳ್ರಿ, ಇದನ್ನ ಇದನ್ನು ಕ್ಯಾನ್ಸಲ್ ಆಯಿತು. ಹಾಗಾದ್ರೆ ಎ ಕ್ಯಾನ್ಸಲ್ ಆಗ್ಯದ ಅಂದ್ರೆ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಿ ಐತಿ, ಎ ಇಲ್ಲ, ಡಿನೂ ಬಂದತ್ತಲ್ಲ, ಇದು ಡಿನೂ ತಪ್ಪೈತಿ. ಹಾಗಾಗಿ ಬಿ ಆಪ್ಷನ್ಸ್ ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಎ ಇರೋದ್ರಿಂದ ಇದನ್ನು ಹೋಯ್ತು. ಆಟೋಮೆಟಿಕ್ ಸಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ಬಿಡ್ತದೆ. ಸಿ ಆಪ್ಷನ್ಸ್ ಆಪ್ಷನ್ಸ್ ರಿಮೂವ್ ಮಾಡೋದು ಗೊತ್ತಾಯ್ತಾ? ಎ ತಪ್ಪೈತಿ, ಬಿ ತಪ್ಪೈತಿ. ಹಾಗಾದ್ರೆ ಎ ಇರೋದ್ರಿಂದ ಇದು ಆಪ್ಷನ್ಸ್ ಹೋಗ್ತದ, ಇಲ್ಲಿ ಡಿ ಇರೋದ್ರಿಂದ ಇದು ಆಪ್ಷನ್ಸ್ ಹೋಗ್ತದ, ಇಲ್ಲಿ ಮತ್ತೆ ಎ ಐತಿ, ಇದನ್ನು ಹೋಗ್ತದ. ಮೂರು ಅಲ್ಲಪ್ಪ ಅಂದ್ರೆ ಸಿ ಆಟೋಮೆಟಿಕ್ ರೈಟ್ ಆನ್ಸರ್ ಆಗ್ತದೆ. ಹಾಗಾದ್ರೆ ನೀವು ಹೊಳ್ಳಿ ನೋಡ್ಕೊಂಡ್ ಬಂದ್ಬಿಡ್ಬೇಕು. ಇಲ್ಲಿ ನೋಡ್ರಿ, ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಅಂತೇಳಿ ಜವಾಹರ್ಲಾಲ್ ನೆಹರು ಅವ್ರನ್ನ ಕರೀತಾರೆ ಅಂದಂಗಾಯ್ತು. ಈ ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿನೇ ಕಾಂಗ್ರೆಸ್ನೊಳಗೆ ಸಮಾಜವಾದಿ ಪಕ್ಷದ ಸ್ಥಾಪನೆಯನ್ನ ಇದೇ ಜವಾಹರ್ಲಾಲ್ ನೆಹರು ಅವರು ಮಾಡಿದ್ರು ಅನ್ನೋದು ನಮ್ಗೆ ಗೊತ್ತಾಗಬೇಕು. ಇದನ್ನ ಬಿಟ್ರೆ ಇನ್ನ ನೆಕ್ಸ್ಟ್ ಪ್ರಶ್ನೆ, ಸರ್, ಪ್ರತಿಪಾದನೆ ಎ ಕೊಟ್ಟಿದ್ದಾನೆ, ಅದಕ್ಕೆ ಆರ್ ಪ್ರತಿಪಾದನೆ ಸರಿ ಆಯ್ತು ಇಲ್ಲೋ ಅಂತೇಳಿ ನಾವು ಚೆಕ್ ಮಾಡ್ಬೇಕು. ಪ್ರತಿಪಾದನೆ ಎ ಒಳಗಡೆ ಕ್ರಿಪ್ಸ್ ಆಯೋಗವನ್ನ ಕಾಂಗ್ರೆಸ್ ತಿರಸ್ಕರಿಸಿತ್ತು. ಹಾಗಾದ್ರೆ ಕ್ರಿಪ್ಸ್ ಆಯೋಗ ಬಂದಿದ್ದು ಎಷ್ಟರಲ್ಲಿ ಅಂತ ಕ್ವಶನ್ಸ್ ಕೇಳ್ತಾನೆ. ಹತ್ತೊಂಬತ್ತು ನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ ಚಳವಳಿ ಮೂಮೆಂಟ್ದಲ್ಲಿ ಕ್ರಿಪ್ಸ್ ಆಯೋಗ ಭಾರತ ದೇಶಕ್ಕೆ ಬರ್ತದೆ. ಈ ಕ್ರಿಪ್ಸ್ ಆಯೋಗವು ಕೇವಲ ಬಿಳಿಯರ ಗುಂಪವಾಗಿತ್ತು. ಇಲ್ಲಿ ನೋಡ್ರಿ, ಕ್ರಿಪ್ಸ್ ಆಯೋಗವನ್ನ ಕಾಂಗ್ರೆಸ್ನ ಕಾಂಗ್ರೆಸ್ ಏನ್ ಮಾಡ್ತದಪ್ಪ ಅಂದ್ರೆ ತಿರಸ್ಕರಿಸ್ತದೆ. ಹಂಗ ಗೋ ಬ್ಯಾಕ್ ಸೈಮನ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಸೈಮನ್ ಆಯೋಗವನ್ನು ತಿರಸ್ ತಿರಸ್ಕರಿಸ್ತೋ ಅದೇ ರೀತಿಯಾಗಿ ಕ್ರಿಪ್ಸ್ ಆಯೋಗವನ್ನ ಕಾಂಗ್ರೆಸ್ ತಿರಸ್ಕರಿಸಿತು. ಕ್ರಿಪ್ಸ್ ಆಯೋಗವು ಕೇವಲ ಬಿಳಿಯರ ಗುಂಪಾಗಿತ್ತು ಅಂತ ಕೊಟ್ಟಿದ್ದಾರೆ. ಅದಕ್ಕ ಇಲ್ಲಿ ನೋಡ್ರಿ, ಅದಕ್ಕ ವಿವರಣೆ ಏನ್ ನೋಡ್ರಿ, ಎ ಮತ್ತು ಆರ್ ಎರಡು ಸರಿ ಹಾಗೂ ಆರ್ ಎಗೆ ಸರಿಯಾದ ವಿವರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ರಿಪ್ಸ್ ಆಯೋಗವನ್ನ ಕಾಂಗ್ರೆಸ್ ಮಾತ್ರ ತಿರಸ್ಕರಿಸಲಿಲ್ಲ. ಹೀಗಾಗಿ ಆ ಕ್ರಿಪ್ಸ್ ಆಯೋಗ ಕೇವಲ ಬಿಳಿಯ ಗುಂಪಾಗಿತ್ತು, ಓಕೆ. ಇದು ಬರೀ ಕಾಂಗ್ರೆಸ್ ತಿರಸ್ಕರಿಸಿತ್ತು ಅಂತ ಅಷ್ಟೇ ಕೊಟ್ಟಿದ್ದಾರೆ. ಹೀಗಾಗಿ ಎ ಮತ್ತು ಆರ್ ಎರಡು ಸರಿ, ಆರ್ ಎಗೆ ಸರಿಯಾದ ಅಲ್ಲ. ಎ ಮತ್ತು ಆರ್ಗಳು ಸರಿ, ಆದರೆ ಆರ್ಗೆ ಎಯು ಸರಿಯಾದ ವಿವರಣೆ ಅಲ್ಲ. ಇದನ್ನ ಹಾಕಬೇಕು. ಈ ತಿರಸ್ಕರಿಸಿದ ಸಲುವಾಗಿ ಬರೀ ಅವರು ಬಿಳಿಯರ ಗುಂಪು ಇದ್ದಿದ್ದ ಸಲುವಾಗಿ ಅವ್ರನ್ನ ಏನ್ ಮಾಡಿಲ್ಲಪ್ಪ ಅಂದ್ರೆ ತಿರಸ್ಕಾರ ಮಾಡಿಲ್ಲ. ಹೀಗಾಗಿ ಇದಕ್ಕೆ ಏನಾಗಿಲ್ಲಪ್ಪ ಅಂದ್ರೆ ಇದಕ್ಕೆ ಸರಿಯಾದ ವಿವರಣೆ ಅಲ್ಲ. ಹೀಗಾಗಿ ನಾವು ಏನಪ್ಪ ಅಂದ್ರೆ ಎ ಮತ್ತು ಆರ್ಗಳು ಪ್ರತ್ಯೇಕವಾಗಿ ಅವು ಸರಿ. ಕಾಂಗ್ರೆಸ್ಸನ್ನು ಕೂಡ ಕ್ರಿಪ್ಸ್ ಆಯೋಗನ ವಿರೋಧಿಸ್ತದೆ. ಸಾಕಷ್ಟು ಗಣ್ಯನ ಆ ಮಹಾನ್ ನಾಯಕರು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಕ್ರಿಪ್ಸ್ ಆಯೋಗವನ್ನು ಕೂಡ ವಿರೋಧಿಸ್ತಾರೆ. ಅದರಲ್ಲಿ ಕಾಂಗ್ರೆಸ್ನ ನಾಯಕರು ಕೂಡ ಬರ್ತಾರೆ. ಹೀಗಾಗಿ ಕಾಂಗ್ರೆಸ್ ಓಕೆ. ಜೊತೆಗೆ ಕ್ರಿಪ್ಸ್ ಆಯೋಗವು ಬಿಳಿಯರ ಗುಂಪಾಗಿತ್ತು, ಇದು ಕೂಡ ಓಕೆ. ಸೈಮನ್ ಆಯೋಗನು ಕೂಡ ಬರೇ ಬ್ರಿಟಿಷರಿಂದನೇ ಏನಾಗಿರ್ತದಪ್ಪ ಅಂದ್ರೆ ತುಂಬಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ ಪ್ರಶ್ನೆ ಈ ಥರ ಇದೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ವೈಕಂ ಚಳವಳಿಯ ಪ್ರಮುಖ ಉದ್ದೇಶ ಏನು ಅಂತೇಳಿ. ಈ ವೈಕಂ ಚಳವಳಿ ಎಲ್ಲಿಗೆ ಸಂಬಂಧಿಸಿದೆ ಮತ್ತು ಇದು ಎದಕ್ಕೆ ಸಂಬಂಧಿಸಿದಂಥ ಚಳವಳಿಯಪ್ಪ ಅಂದ್ರೆ ಕೆಳಜಾತಿಯವರಿಗೆ ದೇವಾಲಯ ಪ್ರವೇಶ ನೀಡುವುದು. ವೈಕಂ ಚಳವಳಿ ಇದು ನಡೆದಿದ್ದು I think ಇದು ಕೇರಳ ರಾಜ್ಯದಲ್ಲಿ ಅಂತ, ಹೌದಾ? ಕೇರಳ ರಾಜ್ಯದಲ್ಲಿ ವೈಕಂ ಚಳವಳಿ ನಡೀತದೆ. ಹೀಗಾಗಿ ಕೆಳಜಾತಿಯವರಿಗೆ ದೇವಾಲಯ ಪ್ರವೇಶವನ್ನು ನೀಡುವುದು ಈ ವೈಕಂ ಚಳವಳಿಯ ಪ್ರಮುಖ ಉದ್ದೇಶ ಆಗಿತ್ತು. ಭೂ ಮಾಲೀಕರ ಶೋಷಣೆ ವಿರುದ್ಧ ಇದು ಭೂ ಸುಧಾರಣೆಗೆ ಬರ್ತದೆ. ಪತ್ರಿ ಪತ್ರಿಕೋ ಪತ್ರಿಕೋದ್ಯಮದ ಮೇಲಿನ ನಿಷೇಧಗಳನ್ನು ತೆಗೆದುಹಾಕುವುದು, ಲಾರ್ಡ್ ಲಿಟನ್ ಅಂತ ಕರಿತೀವಿ, ಪತ್ರಿಕಾದ ಮೇಲೆ ನಿಷೇಧಗಳನ್ನು ಹೇರ್ತಾನೆ. ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸುವುದು. ಇದಕ್ಕೆ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಆಪ್ಷನ್ ಸಿ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕಬೇಕು. ಧರ್ಮಗುರು ಏನಪ್ಪಾ ಅಂದ್ರೆ ಗುರುಪಾಲನ್ ಯೋಗಂ ಅಂತೇಳಿ ಇದನ್ನ ಕೆ ನಾರಾಯಣ ನಾರಾಯಣರಾವ್ ಅಲ್ಲ, ನಾರಾಯಣ ಗುರು ನಾರಾಯಣ ಗುರು ಅವರು ಇದಕ್ಕೆ ಒಂದು ಕೇರಳದಲ್ಲಿ ಅನೇಕ ಒಂದು ಮಠವನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಥಾಪನೆ ಮಾಡ್ತಾರೆ. ಸಮಾಜ ಸುಧಾರಕರ ಒಳಗಡೆ ಕೂಡ ನಾವು ನೋಡ್ತೀವಿ.
ನೆಕ್ಸ್ಟ್ ಪ್ರಶ್ನೆ ಬಂದಿದೆ ನೋಡ್ರಿ, ಕೆಳಗಿನವುಗಳಲ್ಲಿ ಸರಿಯಾದ ಜೋಡಣೆ ಜೋಡಿಗಳನ್ನು ಜೋಡಣೆಗಳನ್ನು ಆರಿಸಿರಿ ಅಂತ ಕೊಡ್ತಾರೆ. ಹೌದಾ? ಕ್ರಿಸ್ತಶಕ ಹದಿನೇಳುನೂರ ಅರವತ್ತೇಳರಿಂದ ಹಿಡಿದು ಅರವತ್ತೊಂಬತ್ತು ಮೊದಲನೇ ಆಂಗ್ಲೋ ಮರಾಠ ಯುದ್ಧ, ಹದಿನೇಳುನೂರ ತೊಂಬತ್ತರಿಂದ ತೊಂಬತ್ತೆರಡರು ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ಹದಿನೇಳುನೂರ ನಲವತ್ತೊಂಬತ್ತರಿಂದ ಹಿಡಿದು ಐವತ್ನಾಲ್ಕರ ತನಕ ಎರಡನೇ ಕರ್ನಾಟಕ ಯುದ್ಧ, ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದಂಥ ಯುದ್ಧಗಳನ್ನೇ ಕರ್ನಾಟಕ ಯುದ್ಧಗಳಂತ ಹೇಳಿ ಕರಿತೀವಿ. ಹದಿನೆಂಟುನೂರ ಮೂರರಿಂದ ಹಿಡಿದು ಹದಿನೆಂಟುನೂರ ಐದು ಮೊದಲನೇ ಆಂಗ್ಲೋ ಶೀಖ್ ಯುದ್ಧ. ನೋಡ್ರಿ, ಈ ಥರ ಕ್ವಶನ್ಸ್ಗಳನ್ನು ಎಲ್ಲ ಯುದ್ಧಗಳ ರಿಲೇಟೆಡ್ ಬಂದ್ಬಿಟ್ಟು ಎಲ್ಲ ಯುದ್ಧಗಳು ನಾವು ಕೂಡ ಇಂಪಾರ್ಟೆಂಟ್ ಓದಲೇಬೇಕು. ಹಾಗಾದರೆ ಇದರಲ್ಲಿ ನಮ್ಗೆ ಹದಿನೇಳುನೂರ ಅರವತ್ತೇಳು ಅರವತ್ತೊಂಬತ್ತ ಮೊದಲ ಆಂಗ್ಲೋ ಮೈಸೂರು ಯುದ್ಧ ಇದು ಪರ್ಫೆಕ್ಟ್ ಆಗಿದೆ. ಹೀಗಾಗಿ ಹೈದರಾಲಿ ಮತ್ತು ಬ್ರಿಟಿಷರ ನಡುವೆ ನಡೆದಂಥ ಯುದ್ಧನೇ ಈ ಹದಿನೇಳುನೂರ ಅರವತ್ತೇಳರಿಂದ ಅರವತ್ತೊಂಬತ್ತು ಇದು ಮೊದಲ ಆಂಗ್ಲೋ ಮೈಸೂರು ಯುದ್ಧ. ಇದು ಅಂತೂ ಕರೆಕ್ಟ್ ಇದೆ. ಇದು ಇದನ್ನು ಬಿಟ್ರೆ ಯಾವುದಪ್ಪ ಅಂದ್ರೆ ಲಾಸ್ಟ್ಗೆ ಯಾವುದು ಕರೆಕ್ಟ್ ಇದೆಯಪ್ಪ ಅಂದ್ರೆ ಕರ್ನಾಟಕ ಯುದ್ಧ ಅಂತ ಕೊಟ್ಟಿದ್ದಾರೆ ನೋಡಿ. ಹದಿನೇಳುನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕು ಎರಡನೇ ಕರ್ನಾಟಕ ಯುದ್ಧಗಳು, ಮೊದಲ ಕರ್ನಾಟಕ ಯುದ್ಧ, ಎರಡನೇ ಕರ್ನಾಟಕ ಯುದ್ಧಗಳು, ಇವೆಲ್ಲ ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದಂಥ ಯುದ್ಧಗಳು. ಹೀಗಾಗಿ ಎ ಮತ್ತು ಸಿ ಕರೆಕ್ಟ್ ಇರುವುದರಿಂದ ಆಪ್ಷನ್ಸ್ ಇದಕ್ಕೆ ನಾಲ್ಕನ್ನು ಏನು ಮಾಡಬೇಕಪ್ಪ ಅಂದ್ರೆ ಸರಿ ಉತ್ತರವನ್ನು ಹಾಕ್ಬೇಕಾಗ್ತದೆ. ಅಂದರೆ ಎಲ್ಲ ಯುದ್ಧಗಳನ್ನು ಕೂಡ ಇಂಪಾರ್ಟೆಂಟ್ ಓದ್ಕೋಬೇಕು ಅನ್ನೋದು ಈ ಪ್ರಶ್ನೆಯ ಉದ್ದೇಶ. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಮಹಾಯುದ್ಧದ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಕೊಡ್ತಾರೆ. ಹಾ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರ ಒಳಗಡೆ ಭಾರತ ದೇಶದ ಮೊದಲ ಮಹಾಯುದ್ಧ ನಡೀತದೆ. ಇನ್ನು ಮೂವತ್ತೊಂಬತ್ತರಿಂದ ಹಿಡಿದು ನಲವತ್ತೈದರ ಒಳಗಡೆ ಎರಡನೇ ಮಹಾಯುದ್ಧ ನಡೀತದೆ. ಹಾಗಾದರೆ ಆ ಎರಡನೇ ಮಹಾಯುದ್ಧದ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸ್ರಿ. ಹಿಟ್ಲರ್ ಆತ್ಮಹತ್ಯೆ, ಅಮೆರಿಕ ಯುದ್ಧ ಪ್ರವೇಶ, ಪೋಲೆಂಡಿನ ಮೇಲೆ ದಾಳಿ, ಹಿರೋಶಿಮಾ ಮತ್ತು ನಾಗಾಸಾಕಿ ಬಾಂಬ್ ದಾಳಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಎರಡನೇ ಮಹಾಯುದ್ಧ ನಡಿಬೇಕಾಗಿತ್ತಪ್ಪ ಅಂದ್ರೆ ಪ್ರಮುಖ ಕಾರಣ ಏನಪ್ಪ ಅಂದ್ರೆ ಈ ಜಪಾನ್ ದೇಶ ಏನು ಮಾಡ್ತದಪ್ಪ ಅಂದ್ರೆ ಪೋಲೆಂಡಿನ ಮೇಲೆ ಏನು ಮಾಡ್ತದಪ್ಪ ಅಂದ್ರೆ ದಾಳಿ ಮಾಡ್ತದ. ಹೀಗಾಗಿ ಮತ್ತು ಈ ಪೋಲೆಂಡಿನ ಮೇಲೆ ದಾಳಿ ಮಾಡುವುದರಿಂದ ಇಲ್ಲಿ ಯಾರು ಎಂಟ್ರಿ ಆಗ್ತಾರಪ್ಪ ಅಂತ ನೋಡ್ಕೊತ ಬಂದಾಗ ಅಮೇರಿಕಾದವರು ಯುದ್ಧ ಪ್ರವೇಶನ ಮಾಡ್ತಾರೆ. ಅಮೇರಿಕಾದವ್ರು ಏನು ಮಾಡ್ತಾರಪ್ಪ ಅಂದ್ರೆ ಯುದ್ಧ ಪ್ರವೇಶ ಮಾಡ್ತಾರೆ. ಸಿ ಆದ್ಮೇಲೆ ಬಿ. ಇದಾದ ನಂತರನೇ ಏನು ಯಾರಪ್ಪ ಅಂದ್ರೆ ಈ ಹಿಟ್ಲರ್ ಜಪಾನ್ ದೇಶದಲ್ಲಿ ಸಾರಿ ಏನು ಜರ್ಮನಿ ದೇಶೀಯ ಸರ್ವಾಧಿಕಾರಿ ಅಂತ ಹೇಳ್ತೀವಿ ಹಿಟ್ಲರ್. ಈ ಹಿಟ್ಲರ್ ಏನು ಮಾಡ್ತಾನಪ್ಪ ಅಂದ್ರೆ ಆತ್ಮಹತ್ಯೆ ಮಾಡ್ಕೋತಾನೆ. ಇದಾದ ನಂತರ ಇಷ್ಟಾದರೂ ಕೂಡ ಜಗತ್ತಿನ ಸರ್ವಾಧಿಕಾರಿ ಮುಸ್ಸೋಲಿನಿ, ಹಿಟ್ಲರ ಇವ್ರು ಸತ್ರು ಕೂಡ ಯಾವ ದೇಶ ಯುದ್ಧದಿಂದ ಹಿಂದಕ್ಕೆ ಸರಿದಿರ್ಲಪ್ಪ ಅಂದ್ರೆ ಜಪಾನ್ ದೇಶ. ಹೀಗಾಗಿ ಜಪಾನ್ ದೇಶದ ಪ್ರಮುಖ ನಗರಗಳಾದಂಥ ಹಿರೋಶಿಮಾ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಆರು ಅಂತೇಳಿ ಕರಿತೀವಿ. ಅಲ್ಲಿ ಒಂದು ಅಣುಬಾಂಬನ ಪ್ರಯೋ ಪ್ರಯೋಗಗಳನ್ನು ಮಾಡ್ತಾರೆ, ಲಿಟಲ್ ಬಾಯ್ ಅಂತೇಳಿ. ಅದಾದ ನಂತರ ಅದೇ ಮೂರು ದಿನಗಳ ನಂತರ ಆಗಸ್ಟ್ ಒಂಬತ್ತಕ್ಕೆ ನಾಗಾಸಾಕಿ ಮೇಲೇನು ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಅಣುಬಾಂಬ್ ದಾಳಿಗಳನ್ನು ಅಮೆರಿಕದವರು ಮಾಡ್ತಾರೆ. ಹೀಗಾಗಿ ಎರಡು ಸರ್ವಶ್ರೇಷ್ಠ ನಗರಗಳು ಜಪಾನ್ ದೇಶದಲ್ಲಿ ಸುತ್ತು ಹೋಗ್ತವೆ. ಇಂದಿಗೂ ಕೂಡ ಅಲ್ಲಿ ಜನಿಸುವಂಥ ಮಕ್ಕಳು ಅಂಗವಿಕಲಾಗಿ ಜನಿಸ್ತಾರೆ ಅಂತೇಳಿ ನಾವು ನೋಡ್ತೀವಿ. ಅಷ್ಟೊಂದು ರೇಡಿಯೇಷನ್ಸ್ಗಳು ಇನ್ನೂ ಇದಾವತ್ತೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದರೆ, ಶೀತಲ ಸಮರದ ಸಂದರ್ಭದಲ್ಲಿ ಆದ ಒಪ್ಪಂದಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಹ್ಮ್ ಸಾಕಷ್ಟು ಇಲ್ಲಿ ಸೇವ್ ಒಪ್ಪಂದ, ನ್ಯಾಟೋ ಒಪ್ಪಂದ, ಸಿಯಾಟೋ ಒಪ್ಪಂದ, ಸಾಲ್ಟ್ ಒಪ್ಪಂದ, ಸೆಂಟೋ ಒಪ್ಪಂದ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಬಿ, ಸಿ ಮತ್ತು ಇ, ನ್ಯಾಟೋ ಒಪ್ಪಂದ, ಸಿಯಾಟೋ ಒಪ್ಪಂದ, ನೆಕ್ಸ್ಟ್ ಯಾವಪ್ಪ ಅಂದ್ರೆ ಇ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾವುದು ಸೆಂಟೋ ಒಪ್ಪಂದ ಅಂತ ಹೇಳ್ತೀವಿ. ಇವು ಯಾವ ಒಪ್ಪಂದ? ಶೀತಲ ಸಮರದ ಸಂದರ್ಭದಲ್ಲಿ ಆದಂಥ ಒಪ್ಪಂದಗಳು. ಸಾಕಷ್ಟು ಇವು ಮುಂದುವರೆದು ಜಾಗತಿಕ ಇತಿಹಾಸದಲ್ಲಿ ಈ ಥರ ಕೂಡ ಪ್ರಶ್ನೆಗಳು ಏನಾಗ್ತಿರ್ತವಪ್ಪ ಅಂದ್ರೆ ನಮಗೆ ಬರ್ತಿರ್ತಿರ್ತವೆ. ಇನ್ನು ನೆಕ್ಸ್ಟ್ ನೋಡ್ರಿ, ಚೀನಾದ ಮುನ್ನಡೆಯ ಮಹಾಜಿಗಿತದ ಪ್ರಮುಖ ಸುಧಾರಣೆ ಏನು? ಇಲ್ಲಿ ಇವೆಲ್ಲ ಜಾಗತಿಕ ಇತಿಹಾಸದ ಒಳಗಡೆ ಬರ್ತವೆ. ಚೀನಾದ ಮುನ್ನಡೆಯ ಮಹಾಜಿಗಿತದ ಪ್ರಮುಖ ಸುಧಾರಣೆ ಖಾಸಗಿ ಆಸ್ತಿಯನ್ನ ಸಮಾಜ ಆಸ್ತಿಯಾಗಿ ಪರಿವರ್ತಿಸುವುದು, ಬೌದ್ಧ ಧರ್ಮವನ್ನ ರಾಷ್ಟ್ರದ ಧರ್ಮವಾಗಿ ಘೋಷಿಸುವುದು, ಬಂಡವಾಳಶಾಹಿಗಳಿಗೆ ಮುನ್ನಡೆ ನೀಡುವುದು, ಚೀನಾದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ರಚನೆಗೆ ಬೆಂಬಲ ನೀಡುವುದು. ಅಲ್ಲೆಲ್ಲ ನೋಡ್ಕೊತ ಬಂದಾಗ ಖಾಸಗಿ ಆಸ್ತಿಯನ್ನ ಸಮಾಜ ಆಸ್ತಿಯನ್ನಾಗಿ ಪರಿವರ್ತಿಸುವುದು ಇದು ಚೀನಾದ ಮುನ್ನಡೆಯ ಮಹಾಜಿಗಿತ ಅಂತೇಳಿ ನಾವು ಕರೆಸ್ತೇವೆ. ಈ ಥರ ನಮಗ ಹಿಸ್ಟ್ರಿ ರಿಲೇಟೆಡು ಮತ್ತು ಎಲ್ಲ ಜಿ ಕೆ ರಿಲೇಟೆಡು ಪ್ರಶ್ನೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಕೇಳ್ತಿರ್ತಾರೆ. ಟಿ ಇ ಟಿ ಎಕ್ಸಾಮ್ಸ್ಗಾಗಲಿ, N M M S exams ಆಗಲಿ, ಉಳಿದ ಯಾವುದೇ ಒಂದು K E exams, S D F ಟಿಗೂ ಕೂಡ ಇವು ಹೆಲ್ಪ್ ಆಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲ ವಿಡಿಯೋಗಳನ್ನ ಅಂತ ನೋಡಿರಿ. ಎಲ್ಲ ಪ್ರಶ್ನೆಗಳನ್ನ ಬಿಡಿಸಿದ್ದೀನಿ. ಧನ್ಯವಾದ.